ಇಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಿಲೀಸ್. ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಚಲನಚಿತ್ರರಂಗದಲ್ಲಿ ತನ್ನದೇ ಆದ ದೊಡ್ಡ ಸ್ಟಾರ್ ಗಿರಿಯನ್ನು ಪಡೆದುಕೊಂಡಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇಂದು ಬಳ್ಳಾರಿ ಜೈಲಿನಲ್ಲಿ ರಿಲೀಸ್ ಆಗಿದ್ದಾರೆ. ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದರ್ಶನ್ A2 ಆರೋಪಿಯಾಗಿ ಇದೀಗ ಬಳ್ಳಾರಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ ವೀಕ್ಷಕರೇ. ಹೌದು, ಡಿ ಗ್ಯಾಂಗ್ ಏನು ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ಅವರನ್ನ ಕಿಡ್ನಾಪ್ ಮಾಡಿಕೊಂಡು ವಿಕೃತಿಯನ್ನ ಮೆರೆದಿದ್ರು. ಏನು ಇವತ್ತು ದರ್ಶನ್ ಅವರು ಕೂಡ A2 ಆರೋಪಿಯಾಗಿದ್ದಾರೆ. ಅವರನ್ನ ನೋಡಿ ಅನೇಕ ಅಭಿಮಾನಿಗಳು ಇವತ್ತು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಹೌದು, ಯಾಕಪ್ಪ ಅಂದ್ರೆ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲವಾಗಿ ಕೆಟ್ಟದಾಗಿ ಮೆಸೇಜ್, ಕೆಟ್ಟ ಕೆಟ್ಟದಾಗಿ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿ ಅವರನ್ನ ಒಂದು ನೋವು ಉಂಟು ಮಾಡ್ತಿದ್ದಂಥ ರೇಣುಕಾಸ್ವಾಮಿಯ ವಿರುದ್ಧ ಇವತ್ತು ದರ್ಶನ್ ಅವರ ಗ್ಯಾಂಗ್ ಏನಿತ್ತು ಅವರ ಮೇಲೆ ಸೇಡು ತೀರಿಸಿಕೊಳ್ಳಿಕ್ಕೆ ಹೋಗಿ ಈ ರೀತಿ ಅವರಿಗೆ ಬುದ್ಧಿ ಕಲಿಸಲು ಹೋಗಿ ಈ ರೀತಿ ಎಡವಟ್ಟನ್ನ ಮಾಡಿಕೊಂಡಿದ್ರು. ಈ ಒಂದು ಆರೋಪಿಗಳು ಇವತ್ತು ಒಂದೊಂದು ಜೈಲಿನಲ್ಲಿ ಒಂದೊಂದು ದಿಕ್ಕು ದಿಕ್ಕು ಪಾಲಾಗಿದ್ದಾರೆ ವೀಕ್ಷಕರೇ. ಆದರೆ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇವತ್ತು ಇದ್ದಂತಹ ಆರೋಪಿ ದರ್ಶನ್ ಅವರು ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇದೀಗ ಬಳ್ಳಾರಿ ಜೈಲಿನಲ್ಲಿ ಅನೇಕ ಅಭಿಮಾನಿಗಳನ್ನು ನೋಡ್ತಿದ್ದಂತಹ ದರ್ಶನ್ ಇವತ್ತು ಒಬ್ಬಂಟಿಯಾಗಿ ಕುಳಿತು ಜೈಲಿನಲ್ಲಿ ಮುದ್ದೆಯನ್ನ ಮುರಿತಿದ್ದಾರೆ ವೀಕ್ಷಕರೇ. ಹೌದು, ಇವತ್ತು ಯಾವುದೋ ಒಂದು ಧರ್ಮದ ದೇವರ ಫಲವೋ ಗೊತ್ತಿಲ್ಲ, ದರ್ಶನ್ ಅವರು ರಿಲೀಸ್ ಆಗಿದ್ದಾರೆ. ಇದು ನೋಡ್ತಿದ್ದಂತೆ ಅಭಿಮಾನಿಗಳು ಖುಷಿಯೋ ಖುಷಿ, ಶಿಳ್ಳೆ ಹಾಕದಂತೂ ಚಪ್ಪಾಳೆ ಮೇಲೆ ಚಪ್ಪಾಳೆ. ಈ ರೀತಿಯಾಗಿ ದಾಸ ದರ್ಶನ್ ಅವರನ್ನ ನೋಡಿ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ದರ್ಶನ್ ಅವರನ್ನು ನೋಡ್ತಾ ಇದ್ದಂತೆ ಅನೇಕರು ಅವರನ್ನ ನೋಡಿ ಬಾಸ್, ದೇವರು ಅಂತೆಲ್ಲ ಕರಿತಾ ಇದ್ರು. ಆದರೆ ದರ್ಶನ್ ಅವರು ಇದೀಗ ಯಾವುದು ಕೂಡ ಅವರು ಹೇಗಿದ್ರೋ ಹಾಗೆ ಇದ್ದಾರೆ ವೀಕ್ಷಕರೇ. ಯಾವ ರೀತಿ ಕೂಡ ಅವರು ಚೇಂಜ್ ಆಗಿಲ್ಲ. ಅಂದ್ರಲ್ಲಿ ದರ್ಶನ್ ಅವರ ಅಭಿಮಾನಿಗಳಿಗೆ ಇವತ್ತು ಖುಷಿ ಸಿಕ್ಕಿದೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.